ಎಲ್ಲರಿಗೂ ನಮಸ್ಕಾರ. ಅಡುಗೆ ಮನೆಗೆ ಬೇಕಾದ ಟಿಪ್ಸ್ಗಳು. ಅಡುಗೆ ಮಾಡುವಾಗ ಕೆಲವೊಂದು ಸಮಸ್ಯೆಗಳು ಆಗುತ್ತವೆ. ಅವುಗಳನ್ನು ಸುಲಭವಾಗಿ ಹೇಗೆ ಮಾಡುವುದು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಮೊದಲನೇದು, ಅಡುಗೆ ಮಾಡುವಾಗ ಬಾಣಲೆ, ಪಾತ್ರೆ, ತಟ್ಟೆ ಮೊದಲಾದವುಗಳು ಅಡಿಯ ಹೊರಭಾಗದಲ್ಲಿ ಕರಿ ಕಾಡಿಗೆ ತಾಗುತ್ತದೆ. ಅಡುಗೆ ಮಾಡುವ ಮುಂಚೆ ಸಾಬೂನನ್ನು ಉಪಯೋಗಿಸಿ ಈ ಕರಿ ಕಾಡಿಗೆಯನ್ನು ತಡೆಗಟ್ಟಬಹುದು. ಸಾಬೂನನ್ನು ಪ್ರಯೋಗಿಸುವುದಕ್ಕೆ ಮೊದಲು ಪಾತ್ರೆಯನ್ನು ಸ್ವಲ್ಪ ಕಾಯಿಸಿ ಬಿಸಿ ಮಾಡಿದರೆ ಕರಿ ಕಾಡಿಗೆಯನ್ನು ಸುಲಭವಾಗಿ ತೊಳೆದು ತೆಗೆಯಬಹುದು. ಕರಿಯಲು ಹಾಗೂ ಹುರಿಯಲು ಉಪಯೋಗಿಸುವ ಬಾಣಲೆಯ ಒಳಭಾಗವು ಕಲೆ ಅಥವಾ ಮಲಿನವಾಗಿದ್ದರೆ ಸ್ವಲ್ಪ ಅಡುಗೆ ಉಪ್ಪನ್ನು ಸಿಂಪಡಿಸಿ ಅಗ್ಗಿಷ್ಟಕ್ಕೆ ಅಥವಾ ಒಲೆಯ ಮೇಲಿಟ್ಟು ಕಾಯಿಸಿ ಕಾಗದದಿಂದ ಒರೆಸಿ ತೆಗೆದು ನೀರಿನಿಂದ ತೊಳೆದರೆ ಪುನಃ ನಿರ್ಮಲವಾಗುವುದು. ಕೊಬ್ಬು, ಎಣ್ಣೆ ಮತ್ತು ಚರ್ಬಿಯುಳ್ಳ ಹರಿವಾಣಗಳನ್ನು ಶುಚಿ ಮಾಡುವಾಗ ಅವುಗಳನ್ನು ಅಡಿಗೆ ಗುಂಡಿಯೊಳಗೆ ಹಾಕುವುದಕ್ಕೆ ಮೊದಲು ಕಾಗದದಿಂದ ಒರೆಸಿಕೊಳ್ಳುವುದು ಒಳ್ಳೆಯದು. ಅಡಿಗೆ ಮಾಡುವುದಕ್ಕೆ ಉಪಯೋಗಿಸುವ ತಟ್ಟೆಗಳು ಸುಟ್ಟು ಹೋದಂತಾದರೆ ಉಪ್ಪನ್ನು ಉಜ್ಜಿ ಸುಲಭವಾಗಿ ನಿರ್ಮಲಗೊಳಿಸಬಹುದು. ತರಕಾರಿ ಇತ್ಯಾದಿಗಳನ್ನು ಕತ್ತರಿಸಲು ಮತ್ತು ಹಿಟ್ಟು ಮೊದಲಾದವುಗಳನ್ನು ಮಿಶ್ರಣ ಮಾಡಲು ಉಪಯೋಗಿಸುವ ಹಲಗೆಯಲ್ಲಿ ಎಣ್ಣೆ, ಕೊಬ್ಬು ಇತ್ಯಾದಿಗಳಿದ್ದರೆ ಭಾಗ ಮಾಡಿದ ನಿಂಬೆಹಣ್ಣನ್ನು ಒರೆಸಿ ಶುಚಿಗೊಳಿಸಬಹುದು. ಅಡಿಗೆ ಮನೆಯಲ್ಲಿ ಪದಾರ್ಥ ವಸ್ತುಗಳನ್ನು ಕತ್ತರಿಸಲಿಕ್ಕೆ ಉಪಯೋಗಿಸುವ ಹಲಗೆಯಲ್ಲಿ ಈರುಳ್ಳಿ, ಬೆಳ್ಳುಳ್ಳಿ ಅಥವಾ ಮೀನು ಮೊದಲಾದವುಗಳ ವಾಸನೆ ಇದ್ದರೆ ನಿಂಬೆಹಣ್ಣನ್ನು ಕತ್ತರಿಸಿ ಅದರಿಂದ ಹಲಗೆಯನ್ನು ಉಜ್ಜಿ ಅದರ ರಸವನ್ನು ಹಿಂಡಿ ಒರೆಸಿ ವಾಸನೆಯನ್ನು ಹೋಗಲಾಡಿಸಬಹುದು. ಕೈಗಳಲ್ಲಿ ವಾಸನೆ ಇದ್ದರೂ ಇದೇ ಪ್ರಕಾರ ತೆಗೆಯಬಹುದು. ರೊಟ್ಟಿ ತಯಾರಿಸಿದ ನಂತರ ಹಂಚಿನ ಮೇಲೆ ಸ್ವಲ್ಪ ನಿಂಬೆ ರಸ ಹಚ್ಚಿರಿ, ಹಂಚು ಸ್ವಚ್ಛವಾಗುತ್ತದೆ. ಅಲ್ಯೂಮಿನಿಯಂ ಪಾತ್ರೆಯೊಳಗೆ ಉಪ್ಪು ಹಾಕಿಟ್ಟುಕೊಂಡರೆ ಆ ಪಾತ್ರೆಯಲ್ಲಿ ತುಕ್ಕು ಹಿಡಿದು ಕರಗಿ ತೂತುಗಳಾಗುವು. ಅಲ್ಯೂಮಿನಿಯಂನ ಪಾತ್ರೆಯು ಸುಟ್ಟು ಕೆಟ್ಟು ಹೋದರೆ ಅದರೊಳಗೆ ಸ್ವಲ್ಪ ನೀರು ಮತ್ತು ಒಂದು ಈರುಳ್ಳಿ ಹಾಕಿ ಕುದಿಸಿದರೆ ಸುಟ್ಟು ಹೋಗಿರುವ ಪದಾರ್ಥವು ಮೇಲಕ್ಕೆ ಬಂದು ತೇಲಾಡಿ ಪಾತ್ರೆಯು ನಿರ್ಮಲವಾಗುವುದು. ಕುದಿಯುವ ದ್ರವವನ್ನು ಕುಡಿಯಲು ಉಪಯೋಗಿಸುವ ಗಾಜಿನ ಗ್ಲಾಸುಗಳಿಗೆ ಒಯ್ಯುವ ಮುಂಚೆ ಅದರ ಅಡಿಭಾಗದಲ್ಲಿ ಕರವಸ್ತ್ರವೊಂದನ್ನು ಮಡಚಿ ಇಟ್ಟುಕೊಂಡರೆ ಅಥವಾ ಒಂದು ಚಮಚವನ್ನು ಅದರೊಳಗೆ ಹಾಕಿ ಇಟ್ಟುಕೊಂಡರೆ ಆ ಪಾತ್ರೆಯು ಒಡೆಯುವುದಿಲ್ಲ.
ಗಾಜಿನ ಎರಡು ಪಾತ್ರೆಗಳನ್ನು ಒಂದರ ಒಳಗೊಂದು ಇಟ್ಟುಕೊಂಡಾಗ ಒಂದಕ್ಕೊಂದು ಹಚ್ಚಿ ಹಿಡಿದುಕೊಂಡಿದ್ದರೆ ಒಳಗಿನ ಪಾತ್ರೆಯೊಳಗೆ ತಣ್ಣೀರು ತುಂಬಿಸಿ ಹೊರಗಿನ ಗ್ಲಾಸನ್ನು ಬಿಸಿ ನೀರಿನಲ್ಲಿ ಸ್ವಲ್ಪ ಹೊತ್ತು ಇಟ್ಟುಕೊಂಡರೆ ಅದನ್ನು ಸುಲಭವಾಗಿ ವಿಂಗಡಿಸಬಹುದು. ಇಲ್ಲದಿದ್ದರೆ ಅವುಗಳನ್ನು ಮೇಜಿನ ಮೇಲೆ ದಿಗಂತ ಅಂಗೈಯಿಂದ ಉರುಳಿಸಿ ವಿಂಗಡಿಸಬಹುದು. ಈ ವಿಡಿಯೋದಲ್ಲಿರುವ ಅಡುಗೆ ಟಿಪ್ಸ್ಗಳು ನಿಮಗೆ ಇಷ್ಟವಾದರೆ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗೆ ಲೈಕ್ ಮಾಡಿ, ವಿಡಿಯೋನ ಶೇರ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.